ಸಮಾಧಾನ ಆಗ್ತಾರೆ.
ನೋಡಿ, ಎಲ್ಲವೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡ್ತಾರೆ. ನನಗಂತೂ ವಿಶ್ವಾಸ ಇದೆ, ಸುಮಲತಾ ಅವ್ರದ್ದು ಅವರದೇ ಆದಂಥ ಒಂದು ಶಕ್ತಿ ಇದೆ. ದಿವಂಗತ ಅಂಬರೀಷ್ ಅವರ ಒಂದು ಲೆಗಸಿ ಏನಿದೆ, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯ ಅವ್ರದ್ದು ಕೂಡ ಇದೆ. ಹಾಗಾಗಿ ಎಲ್ಲವನ್ನೂ ವಿಚಾರವನ್ನು ಇಟ್ಕೊಂಡು ಅವ್ರು ಮುಂದೆ ಒಳ್ಳೆ ನಿರ್ಧಾರವನ್ನು ಕೈಗೊಳ್ತಾರೆ.
ಮಂಡ್ಯದಲ್ಲಿ ಪ್ರಚಾರ ಮಾಡ್ತಾರ ಕುಮಾರಸ್ವಾಮಿ ಪರವಾಗಿ?
ಎಲ್ಲ ಬರೋದ್ರಿಂದ ನೀವು ಉತ್ತರ ಸಿಗ್ತದೆ. ಈಗ ಒಳ್ಳೆ ಒಳ್ಳೆ ರೀತಿಯ ಚರ್ಚೆಗಳಾಗಿದೆ. ನನಗಂತೂ ವಿಶ್ವಾಸ ಇದೆ, ಒಳ್ಳೆ ನಿರ್ಧಾರವನ್ನು ಅವ್ರು ಕೈಗೊಳ್ತಾರೆ. Thank you, ಧನ್ಯವಾದ.
ಭೇಟಿಯಾಗಿ ಮಾತು ಸಮಾಧಾನ ಆಗ್ತಾರೆ.
ನೋಡಿ, ಎಲ್ಲವೂ ಕೂಡ ನಮ್ಮ ರಾಷ್ಟ್ರೀಯ ನಾಯಕರು ಚರ್ಚೆ ಮಾಡ್ತಾರೆ. ನನಗಂತೂ ವಿಶ್ವಾಸ ಇದೆ, ಸುಮಲತಾ ಅವ್ರದ್ದು ಅವರದೇ ಆದಂಥ ಒಂದು ಶಕ್ತಿ ಇದೆ. ದಿವಂಗತ ಅಂಬರೀಷ್ ಅವರ ಒಂದು ಲೆಗಸಿ ಏನಿದೆ, ಇದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅದನ್ನು ತೆಗೆದುಕೊಂಡು ಹೋಗ್ಬೇಕಾಗಿರ್ತಕ್ಕಂಥ ಒಂದು ಕರ್ತವ್ಯ ಅವ್ರದ್ದು ಕೂಡ ಇದೆ. ಹಾಗಾಗಿ ಎಲ್ಲವನ್ನೂ ವಿಚಾರವನ್ನು ಇಟ್ಕೊಂಡು ಅವ್ರು ಮುಂದೆ ಒಳ್ಳೆ ನಿರ್ಧಾರವನ್ನು ಕೈಗೊಳ್ತಾರೆ.
ಮಂಡ್ಯದಲ್ಲಿ ಪ್ರಚಾರ ಮಾಡ್ತಾರ ಕುಮಾರಸ್ವಾಮಿ ಪರವಾಗಿ?
ಎಲ್ಲ ಬರೋದ್ರಿಂದ ನೀವು ಉತ್ತರ ಸಿಗ್ತದೆ. ಈಗ ಒಳ್ಳೆ ಒಳ್ಳೆ ರೀತಿಯ ಚರ್ಚೆಗಳಾಗಿದೆ. ನನಗಂತೂ ವಿಶ್ವಾಸ ಇದೆ, ಒಳ್ಳೆ ನಿರ್ಧಾರವನ್ನು ಅವ್ರು ಕೈಗೊಳ್ತಾರೆ. Thank you, ಧನ್ಯವಾದ.
ಭೇಟಿಯಾಗಿ ಮಾತು.